ಕೃಷ್ಣ ವಂಶದ ಹಿರಿಯ ಯದು ಮಹಾರಾಜ ತನ್ನ ಜೀವನದಲ್ಲಿ ಕಂಡ ಒಬ್ಬ ಅವಧೂತನನ್ನ ಕುರಿತು ಕೇಳ್ತಾನೆ, ನಿನ್ನ ಮುಖದಲ್ಲಿ ಇಷ್ಟು ಸಂತೋಷ, ಇಷ್ಟು ನೆಮ್ಮದಿ, ಇಷ್ಟು ಅದ್ಭುತ, ಜಗತ್ತಿನ ಜನ ಎಲ್ಲ ತುಂಬ ಬ್ಯುಸಿ, ಟೆನ್ಷನ್ನಲ್ಲಿದ್ದಾರೆ, ನೀನು ಮಾತ್ರ ಗಂಗಾಂಬಸ್ತ ಇವದ್ವೀಪ, ಬೇಸಿಗೆಯಲ್ಲಿ ನೀರಿನ ಮಧ್ಯ ಕುಳಿತ ಆನೆಯಂತೆ ಇಷ್ಟು ಕೂಲಾಗಿದೆಯಲ್ಲ, ಇದು ಹೇಗೆ ಸಾಧ್ಯ? ನೀನು ನೋಡಿದ್ರೆ ಏನೂ ಗೊತ್ತಿಲ್ಲದವನ್ ಥರ ಕಾಣ್ತಾ ಇದೀಯಾ. ವಿದ್ವಾಂಸಶ್ಚರತಿ ಬಾಲವತ್, ನೀನು ಮಹಾಜ್ಞಾನಿ ವಿದ್ವಾಂಸ, ಆದರೂ ಬಾಲಕನಂತೆ ಇದ್ದೀಯಲ್ಲ, ಎಷ್ಟು ನೆಮ್ಮದಿ ಇದೆ ನಿನ್ನ ಮುಖದಲ್ಲಿ, ಎಷ್ಟು ಸಂತೋಷ, ಸುಖ, ಶಾಂತಿ ನಿನ್ನ ಮುಖದಲ್ಲಿ ಕಾಣ್ತಾ ಇದೆ. ಇದನ್ನು ಯಾವ ಟೀಚರ್ ಹತ್ರ ಕಲಿತೆ, ಯಾವ ಗುರುಗಳ ಹತ್ರ ಪಾಠಕ್ಕೆ ಹೋಗಿದ್ದೆ, ಈ ಆರ್ಟ್ ಆಫ್ ಲಿವಿಂಗ್ ಎಲ್ಲಿ ಕಲ್ತದ್ದು? ಇನ್ನೆಲ್ಲ ಹೊಟ್ಟೋಗಿರ ಆರ್ಟ್ ಆಫ್ ಲಿವಿಂಗ್ ಅಂದ್ಬಿಟ್ಟು ಭಾಗವತದಲ್ಲಿ ಕೇಳ್ತಾರೆ. ಇದು ಈ ಒಂದು ಬದುಕಿನ ಶೈಲಿ, ಜೀವನ ಹೇಗೆ ನಡೆಸಿದ್ರೆ ಇಷ್ಟು ನೆಮ್ಮದಿಯ ಬದುಕು ಬದುಕಬಹುದು. ನೀನು ನೋಡಿದ್ರೆ ನಾವು ಚೆನ್ನಾಗಿರಬೇಕು, ಸುಖವಾಗಿರಬೇಕು ಅಂತ ಏನೆಲ್ಲ ಸುಖದ ಸಾಧನಗಳನ್ನು ತಂದು ತಂದು ಹಾಕ್ಕೊಳ್ತೀವಿ. ತುಂಬ ಜನ ನೋಡಿ ನಿದ್ದೆ ಬರಲ್ಲ ಅಂತ ಕುರ್ಲಾನ್ ತರ್ತಾರೆ, ಕಾಟ್ ತರ್ತಾರೆ, ಎ ಸಿ ಹಾಕ್ಕೊಳ್ತಾರೆ, ನಿದ್ದೆನೇ ಬರಲ್ಲ. ಕೆಳಗೆ ಫುಟ್ಪಾತಲ್ಲಿ ಮಲಗಿರ್ತಾನೆ, ಅವನ ಗೊರಕೆ ಥರ್ಡ್ ಫ್ಲೋರಿಗೆ ಕೇಳಿಸುತ್ತೆ, ಅವನಿಗೇನಿಲ್ಲ. ದೇವರಂತಾನೆ ಕಾಟ್ ನಿಂದು, ಕುರ್ಲಾನ್ ನಿಂದು, ಎ ಸಿ ನಿಂದು, ನಿದ್ದೆ ನಂದು ಅಂತಾನೆ. ನಾವು ಚೆನ್ನಾಗಿರಬೇಕು, ಸುಖವಾಗಿರಬೇಕು ಅಂತ ಅದಕ್ಕೆ ಬೇಕಾದ ಅನೇಕ ಸಾಮಗ್ರಿಗಳನ್ನು ತಂದು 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 ಹಾಕ್ಕೊಳ್ತಿದ್ದೀವಿ, ಸುಖ ಒಂದಿಲ್ಲ. ಅದರ ಬದಲಿ ದುಃಖ ಜಾಸ್ತಿ, ದುಃಖವೋ ದುಃಖ. ನಿನ್ನ ಹತ್ರ ಯಾವ ಸುಖದ ಸಾಧನ ಸಾಮಗ್ರಿ ಇಲ್ಲ, ಆದರೂ ನೀನು ಸುಖವಾಗಿದೆಯಲ್ಲ, ಇದು ಹೇಗೆ? ಆಗ ಅವನು ಹೇಳ್ತಾನೆ, ಆತ್ಮನಿಗೆ ಆತ್ಮನೇ ಬಂಧು, ಆತ್ಮನಿಗೆ ಆತ್ಮನೇ ಶತ್ರು ಮತ್ತು ಮಿತ್ರ. ಅವಧೂತ ಹೇಳ್ತಾನೆ, ನನಗೆ ಯಾರೂ ಶತ್ರುಗಳು ಇಲ್ಲ, ನನಗೆ ಯಾರೂ ಮಿತ್ರರಿಲ್ಲ, ನಾನು ನನ್ನ ಬುದ್ಧಿಯಿಂದಲೇ ಜಗತ್ತನ್ನು ನೋಡಿ ಹೇಗೆ ಬದುಕು ನಡೆಸಬೇಕು ಅಂತ ಕಲ್ತಿದ್ದೇನೆ ಅಂತ. ಇದು ಏಕಾದಶ ಸ್ಕಂದದಲ್ಲಿ ಬರುವ ಅವಧೂತ ಗೀತೆ ಅಂತ ಭಾಗವತದಲ್ಲಿ ಕರೀತಾ ಇದ್ದಾರೆ. ಕೃಷ್ಣ ಅದನ್ನೇ ಇಲ್ಲಿ ಹೇಳ್ತಾನೆ, ನಮ್ಮನ್ನು ಅವರು ಉದ್ಧಾರ ಮಾಡಿದ್ರು, ಇವರು ಉದ್ಧಾರ ಮಾಡಿದ್ರು, ಅವರಿಂದ ನಾವು ಹಾಳಾಗಿ ಹೋದ್ವಿ, ಇವರಿಂದ, ಇದೆಲ್ಲ ಬಿಟ್ಟುಬಿಡಿ. ಯಾರಿಂದ ಯಾರು ಉದ್ಧಾರವೂ ಆಗಿಲ್ಲ, ಯಾರಿಂದ ಯಾರೂ ಕೂಡ ಹಾಳು ಆಗೋಲ್ಲ. ಬಂಧುರಾತ್ಮಾನಃ ತನ್ಮನಸ್ತಸ್ಯ ಏನ ಆತ್ಮೈವ ಆತ್ಮನ ಜಿತಃ ಆತ್ಮನಸ್ತು ಶ್ರುತತ್ವೇ ವರ್ತೇತ ಆತ್ಮೈವ ಶತ್ರುವತ್.
ಮನಸ್ಸನ್ನು ಗೆದ್ರಿ ಅಂತಾದರೆ ಆ ಮನಸ್ಸು ನಮಗೆ ಮಿತ್ರ ಆಗತ್ತೆ. ಮನಸ್ಸನ್ನು ಅದರ ಜಯ ಸಂಪಾದನೆ ಮಾಡಲಿಲ್ಲ ಅಂತಾದರೆ ಅದು ನಮಗೆ ಶತ್ರು ಆಗತ್ತೆ. ಆದ್ದರಿಂದ ಮನೋ ನಿಯಾಮಕರಾದ ರುದ್ರದೇವರ ಅನುಗ್ರಹವನ್ನು ನಾವು ಸಂಪಾದನೆ ಮಾಡಿಕೊಳ್ಬೇಕು. ಹಾಗೆ ಮನಸ್ಸಿನಿಂದ ಉದ್ಧಾರ ಅಂದರೆ ಎಲ್ಲ ಇಂದ್ರಿಯಗಳು ನಮಗೆ ಅನುಕೂಲವಾಗಬೇಕು. ಹಾಗಾದರೆ ರುದ್ರದೇವರಿಗಿಂತಲೂ ಉತ್ತಮರಾದ ಎಲ್ಲ ಇಂದ್ರಿಯಗಳಿಗೆ ಸ್ವಾಮಿಯಾದ ಆ ಭಗವಂತ, ಅವನಿಗೆ ಹೃಷಿಕೇಶ ಅಂತ ಕರೀತಾರೆ. ಹೃಷಿಕಗಳು ಅಂದರೆ ಇಂದ್ರಿಯಗಳು, ಅವುಗಳಿಗೆ ಒಡೆಯ. ಅವನ ಅನುಗ್ರಹ, ಆ ಭಗವಂತನ ಅನುಗ್ರಹ ಆಯಿತು ಅಂತಾದರೆ ನಮ್ಮ ಮನಸ್ಸು ಆ ಕಡೆ ಈ ಕಡೆ ಹರಿಯೋಲ್ಲ, ಆ ಹರಿಯ ಕಡೆಗೆ ಹರಿಯುವ ಹಾಗೆ ಆಗುತ್ತೆ. ಇಂತಹ ಮನೋನಿಗ್ರಹವನ್ನು ನಾವು ಮಾಡಿಕೊಳ್ಳಬೇಕು. ಜಿತಾತ್ಮನಃ ಪ್ರಶಾಂತಸ್ಯ ಪರಮಾತ್ಮ ಸಮಾಹಿತಃ ಶೀತೋಷ್ಣ ಸುಖ ದುಃಖೇಶು ತಥಾ ಮಾನಾಪಮಾನಯೋಃ. ಯಾರು ಈ ಮನೋ ಜಯವನ್ನು ಸಂಪಾದನೆ ಮಾಡಿಕೊಳ್ತಾನೆ, ಏನದರ ಫಲ ಅಂತಂದರೆ ಕೃಷ್ಣ ಹೇಳ್ತಾನೆ, ಅಲ್ಲಿ ಭಗವಂತ ಬಂದು ಕೂಡ್ತಾನಂತೆ, ಪರಮಾತ್ಮ ಸಮಾಹಿತ. ನೀವು ಮನೋನಿಗ್ರಹ ಮಾಡಿಕೊಂಡ್ರಿ, ನಿಮ್ಮ ಮನಸ್ಸು ನೀವು ಹೇಳ್ದಾಗ ಕೇಳತ್ತೆ, ಮನಸ್ಸು ಹೇಳಿದಾಗೆ ನೀವು ಕೇಳ್ತಿಲ್ಲ, ನೀವು ಹೇಳುವ ಹಾಗೆ ನಿಮ್ಮ ಮನಸ್ಸು ಕೇಳ್ತಾ ಇದೆ ಅಂತಾದರೆ ಅಲ್ಲಿ ಭಗವಂತ ಬಂದು ಕೂಡ್ತಾನೆ. ಯಾರಿಗೆ ಆ ಭಗವಂತ ಬಂದು ಕೊಡ್ತಾನೆ? ಅವನು ಈ ಶೀತ ಉಷ್ಣ ಸುಖ ದುಃಖ ಮಾನಾಪಮಾನ ಇವುಗಳಿಂದ ಏನು ವಿಕಾರ ಆಗತ್ತೆ ಅದು ಅವನಲ್ಲಿ ಆಗಲ್ಲ. ಉದಾಹರಣೆ ಹೇಳ್ತೇನೆ, ನಿಮ್ಗೆ ಅರ್ಥ ಆಗಲಿ ಅಂತ. ಹಿಂದೆಲ್ಲ ಋಷಿಗಳೆಲ್ಲ ತಪಸ್ಸು ಮಾಡೋರು, ಸಾವಿರ ಸಾವಿರ ವರ್ಷ ತಪಸ್ಸು ಮಾಡೋರು. ಆ ತಪಸ್ಸು ಮಾಡುವಾಗ ತಪ ಆಲೋಚನೆ, ಡೀಪ್ ಥಿಂಕಿಂಗ್ ಅಂತಾರೆ ನೋಡಿ, ತುಂಬ ದೇವರ ಬಗ್ಗೆ ಯೋಚನೆ ಮಾಡಿ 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 ಅವನನ್ನು ಒಮ್ಮೆ ಹೃದಯದಲ್ಲಿ ಇಟ್ಕೊಂಡ್ರು ಅಂತಾದರೆ ಅವ್ರಿಗೆ ಮಳೆ ಬಿದ್ದರೂ ಗೊತ್ತಾಗಲ್ಲ, ಬಿಸಿಲು ಬಿದ್ದರೂ ಗೊತ್ತಾಗಲ್ಲ, ಮೈ ಮೇಲೆ ಏನಾದರೂ ಗೊತ್ತಾಗಲ್ಲ.
ಭಾಗವತದಲ್ಲಿ ಹಿರಣ್ಯಕಶ್ಯಪನ ತಪಸ್ಸು ವರ್ಣನೆ ಮಾಡ್ತಾರೆ. ಅವನು ತಪಸ್ಸು ಹೇಗೆ ಮಾಡ್ದ ಅಂದರೆ, ಅವನ ದೇಹದ ಎಲ್ಲ ಮಾಂಸಗಳನ್ನು ಕಾಡಿನ ಹದ್ದು ಇರುವೆ ಎಲ್ಲ ತಿಂದು ಹೋಗ್ಬಿಟ್ಟಿತ್ತಂತೆ. ಪ್ರಾಣಾಹ ಅಸ್ಥೀಷು ಶೀರತೆ, ಮೂಳೆಯಲ್ಲಿ ಪ್ರಾಣ ಇತ್ತಂತೆ, ದೇಹದಲ್ಲಿ ಮಾಂಸವೇ ಇಲ್ಲ. ಯಾಕಂದರೆ ಒಳಗೆ ದೇವರ ಚಿಂತನೆ ಇತ್ತು ಅಂತಾದರೆ ಮನಸ್ಸು ದೇಹದ ಕಡೆಯಾಗಲಿ, ಇನ್ಯಾವ ಶೀತೋಷ್ಣ, ಸುಖ ದುಃಖ, ಮಾನ ಅಪಮಾನ, ಯಾವ ದ್ವಂದ್ವಗಳ ವಿಕಾರ ಅವನಿಗೆ ಆಗೋಲ್ಲ. ಮನಸ್ಸಿನಲ್ಲಿ ಒಂದು ತೃಪ್ತಿ, ಜ್ಞಾನ ವಿಜ್ಞಾನ ತೃಪ್ತಾತ್ಮ, ಸಾಮಾನ್ಯ ಜ್ಞಾನ ಭಗವಂತನ ಬಗ್ಗೆ ವಿಶೇಷ ಜ್ಞಾನವನ್ನು ಪಡೆದವ, ಕೂಟಸ್ಥಃ ವಿಜಿತೇಂದ್ರಿಯ, ಇಂದ್ರಿಯ ನಿಗ್ರಹವುಳ್ಳವ, ಸಮಲೋಷ್ಟಾಶ್ಮಕಾಂಚನ, ಅವನು ಎಲ್ಲವನ್ನೂ ಒಂದೇ ರೀತಿ ನೋಡ್ತಾ ಇರ್ತಾನೆ. ಅವನನ್ನು ಯೋಗಿ ಅಂತ ಕರೀತಾ ಇದ್ದಾರೆ. ಅವನೇ ಯೋಗಿ. ಇಂತಹ ಯೋಗಿ ಸಮಭಾವದಿಂದ ಎಲ್ಲವನ್ನು ನೋಡ್ತಾನೆ. ಸುಹೃನ್ಮಿತ್ರಾರ್ಯುದಾಸೀನಃ ಮಧ್ಯಸ್ದ್ವೇಷ್ಯ ಬಂಧುಷು ಸಾಧುಷ್ವಪಿ ಚ ಪಾಪೇಶು ಸಮಬುದ್ಧಿರ್ವಿಶಿಷ್ಯತೆ. ಭಗವಂತ ಹೇಳ್ತಾ ಇದ್ದಾನೆ, ಯೋಗಿಯಾದವ ಬಂಧುಜನ, ಮಿತ್ರರು, ಸಜ್ಜನ, ದುರ್ಜನ ಎಲ್ಲರಲ್ಲಿ ಸಮಬುದ್ಧಿಯನ್ನು ಬೆಳೆಸಿಕೊಳ್ತಾನೆ. ಹೀಗಂದರೆ ಎಲ್ಲರನ್ನೂ ಒಂದೇ ಥರ ನೋಡ್ತಾನೆ ಅಂತ ತಿಳ್ಕೊಳ್ಬಾರ್ದು, ಅದು ಅವಿವೇಕ. ಯೋಗ್ಯರು ಅಯೋಗ್ಯರು ಎಲ್ಲರನ್ನೂ ಒಂದೇ ಥರ ನೋಡ್ತಾನೆ, ಆ ರೀತಿ ಅರ್ಥ ಅಲ್ಲ ಅದು. ಸಮಬುದ್ಧಿ ಅಂದರೆ ಒಂದೇ ರೀತಿ ಕಾಣೋದು ಅಂತ ಅರ್ಥ ಅಲ್ಲ. ಯಾರನ್ನ ಹೇಗೆ ನೋಡಬೇಕೋ ಹಾಗೆ ನೋಡ್ತಾನೆ. ಬಂಧುಗಳನ್ನು ಬಂಧುಗಳಂತೆ, ಶತ್ರುಗಳನ್ನು ಶತ್ರುಗಳಂತೆ. ಯಾಕಂದರೆ ಆಚಾರ್ಯರು ತಿಳಿಸ್ತಾರೆ, ಗುಣ ಅನುಸಾರಿಣಿ ಪೂಜಾಂ ಸಮಾಂ ದೃಷ್ಟಿಂ ಚ ಯೋ ನರಃ ಸರ್ವಭೂತೇಷು ಕುರುತೆ ತಸ್ಯ ವಿಷ್ಣು ಪ್ರಸೀದತಿ. ಗುಣಾನುಸಾರಿಣೀಂ ಪೂಜಾಂ, ಯಾವಾಗಲೂ ಅವರಿಗೆ ಗುಣಕ್ಕೆ ಅನುಸಾರಿಯಾದ ಪೂಜೆಯನ್ನು ನಾವು ಮಾಡೋದಿದೆಯಲ್ಲ, ಇದನ್ನು ಸಮದೃಷ್ಟಿ ಅಂತ ಕರೀತಾರೆ. ಇದು ಬರೀ ಶ್ಲೋಕ ಅಥವಾ ವ್ಯಾಖ್ಯಾನಗಳು, ವರ್ಡ್ ಟು ವರ್ಡ್ ಮೀನಿಂಗ್ ನಮ್ಗೆ ಅರ್ಥ ಆಗುವಂಥದ್ದಲ್ಲ. ಒಬ್ಬ ಕೋರ್ಟಿನಲ್ಲಿರುವಂತಹ ನ್ಯಾಯಾಧೀಶ ಸಮಭಾವದಿಂದ ತೀರ್ಪು ಕೊಡ್ತಾನೆ.
ಪರೀಕ್ಷಕ ವಿದ್ಯಾರ್ಥಿಗಳಿಗೆ ಅಂಕ ನೀಡುವಾಗ ಸಮಭಾವದಲ್ಲಿ ಕೊಡ್ತಾನೆ. ವೈದ್ಯ ತನ್ನ ಬಳಿಗೆ ಬರುವ ರೋಗಿಗೆ ಅವನ ಜಾತಿ ಮತ ಕುಲ ವಿಚಾರ ಮಾಡದೆ ಸಮವಾಗಿ ವರ್ತನೆ ಮಾಡ್ತಾನೆ. ಇದೇ ನಿಜವಾದ ಸಮಭಾವ. ಊಟಕ್ಕೆ ಕೂತಾಗ ಎಲ್ಲರಿಗೆ ಸಮ ಬಡಿಸ್ಕೊಂಡು ಬಾ ಅಂತ ಹೇಳ್ತಾರೆ. ಸಮ ಬಡಿಸ್ಕೊಂಡು ಬಾ ಅಂದರೆ ಎಲ್ಲರಿಗೆ ಎರಡೆರಡು ಲಾಡು ಹಾಕೋದು ಸಮ ಅಲ್ಲ, ಅವರವ್ರ ಯೋಗ್ಯತೆ ನೋಡಿ ಹಾಕಬೇಕು. ಪುಟ್ಟ ಮಗು ಇದ್ದರೆ ಅರ್ಧ, ಒಳ್ಳೆ ಸಮ ಪ್ರಮಾಣದ ವಯಸ್ಕ ಆದರೆ ಅವನಿಗೊಂದು, ಯುವಕ ಆದರೆ ಎರಡು ಮೂರು, ಅದು ಸಮ. ಹುಡುಗರಿಗೆ ಸಮ ಅಂಕ ಕೊಟ್ಟರು ಅಂತಂದರೆ ಅವರ ಯೋಗ್ಯತೆಗೆ ಅನುಗುಣವಾಗಿ ಕೊಟ್ಟಾಗ ಅದು ಸಮವೇ ವಿನಃ ಎಲ್ಲರಿಗೂ ಏಯ್ಟಿ ಪರ್ಸೆಂಟ್ ಹಾಕಿ ಕೂಡಿಸ್ಬಿಟ್ರೆ ಅದು ಸಮ ಅಲ್ಲ, ಅದರಲ್ಲಿ ಏನೋ ಮೋಸ ಇದೆ ಅಂತ ಅರ್ಥ. ಹಾಗಾಗಿ ಇದನ್ನು ಸಮ ಅಂತ ಕರೀತಾರೆ. ಕೃಷ್ಣ ಪರಮಾತ್ಮ ಗೀತೆಯ ಹಿನ್ನೆಲೆಯಲ್ಲಿ ನಿರೂಪಿತವಾದಂತಹ ಈ ಸಮಭಾವ ಇದು ಆತ್ಮೋದ್ಧಾರಕ್ಕೂ ಕಾರಣ, ಸಮಾಜದ ಸ್ವಾಸ್ಥ್ಯಕ್ಕೂ ಔನ್ನತ್ಯಕ್ಕೂ ಕಾರಣವಾಗಿರ್ತಕ್ಕಂಥದ್ದು. ಇಡೀ ಸಮಾಜಕ್ಕೆ ಭಗವಂತ ಕೊಟ್ಟ ದಿವ್ಯ ಸಂದೇಶ ಇದು. ಇಷ್ಟನ್ನು ಸಮಭಾವವನ್ನು ಮಾಡಿಕೊಂಡು ಮನಸ್ಸನ್ನು ಜಯ ಸಂಪಾದನೆ ಮಾಡಿ ಇಂದ್ರಿಯ ನಿಗ್ರಹವನ್ನು ಮಾಡಿಕೊಂಡು ದೇವರ ಧ್ಯಾನಕ್ಕೆ ಕೂಡಬೇಕು. ಇದು ಧ್ಯಾನದ ಬಗ್ಗೆ ಹೇಳ್ತಾ ಇರ್ತಕ್ಕಂಥದ್ದು. ಧ್ಯಾನಕ್ಕೆ ಮೊದಲಿನ ಹಂತಗಳು ಇದನ್ನೆಲ್ಲ ಕೃಷ್ಣ ಹೇಳಿ ಧ್ಯಾನಕ್ಕೆ ಹೇಗೆ ಕೊಡಬೇಕು, ಧ್ಯಾನದ ಉಪಾಯ ಏನು ಬಹಳ ಅದ್ಭುತವಾಗಿ ಹೇಳಿದ್ದಾನೆ. ನೆನಪಿಟ್ಕೊಳ್ಬೇಕಾದ್ದು ನಾವು. ಶುಚೌ ದೇಶೇ ಪ್ರತಿಷ್ಠಾಪ್ಯ ಸ್ಥಿರಮಾನಸಮಾತ್ಮನಃ ನಾಚ್ಯುಚ್ಛ್ರಿತಂ ನಾತಿ ನೀಚಂ ಚೈಲಾಜಿನಕುಶೋತ್ತರಂ ತತ್ರೈಕಾಗ್ರಮನಃ ಕೃತ್ವಾ ಯತ ಚಿತ್ತೇಂದ್ರಿಯ ಕ್ರಿಯಾ ಉಪವಿಶ್ಯಾಶನೆ ಯುಂಜಾದ್ಯೋಗಮಾತ್ಮ ವಿಶುದ್ಧಯೇ ಸಮಕಾಯ ಶಿರೋಗ್ರೀವಂ ಧಾರಯನ್ನಚಲಂ ಸ್ಥಿರಃ ಸಂಪ್ರೇಕ್ಷ್ಯ ನಾಸಿಕಾಗ್ರಂ ಸ್ವಂ ದಿಶಶ್ಚಾನವಲೋಕಯನ್. ಈ ಧ್ಯಾನ ಯೋಗ ಇದನ್ನು ಬಯಸುವವ ಏಕಾಂತದಲ್ಲಿ ಮಾಡಬೇಕು. ಯಾವಾಗಲೂ ಯಾವ್ಯಾವುದನ್ನು ಹೇಗೆ ಹೇಗೆ ಮಾಡಬೇಕೋ ಹಾಗಾಗೆ ಮಾಡಬೇಕ್ರಿ. ಈ ಜಪಕ್ಕೆ ಕೂತ್ಕೊಳ್ಳುವಾಗ, ಧ್ಯಾನಕ್ಕೆ ಕೂತ್ಕೊಳ್ಳುವಾಗ ಪಕ್ಕದಲ್ಲಿ ಒಬ್ಬರನ್ನ ಕೂಡಿಸ್ಕೊಳ್ಬಾರ್ದು. ನಿಮ್ಮದು ಧ್ಯಾನವೂ ಆಗಲ್ಲ, ತಪಸ್ಸು ಜಪನೂ ಆಗಲ್ಲ. ಅದು ಮಾತಾಡಿ ಮಾತಾಡಿ ಮಾತೇ ಜಪ ಆಗಿಬಿಡುತ್ತೆ. ಒಂಟಿ ಯಾವಾಗಲೂ ದೇವರ ಧ್ಯಾನಕ್ಕೆ ಕೂತ್ಕೊಳ್ಬೇಕು. ಅದು ನೀವು ಪರ್ಸನಲಿ ಅನುಭವಿಸಬೇಕಾದ ಆನಂದ, ಶೇರ್ ಮಾಡಲಿಕ್ಕೆ ಬರೋದಲ್ಲ. ಏಕಾಂತದಲ್ಲಿ ಕೊಡಬೇಕು. ನೀವು ನೋಡಿ, ಲೇಟಾಗಿ ಎದ್ರಿ ಏಕಾಂತ ಹೋಗೇ ಬಿಡುತ್ತೆ. ಬೆಳಗಿನ ಜಾವ ಏಳಬೇಕು. ಮೊದಲು ಬ್ರಾಹ್ಮಿ ಮುಹೂರ್ತದಲ್ಲಿ ಏಳೋದನ್ನು ಕಲಿಬೇಕು. ನಾವೆಲ್ಲ ಸ್ವಲ್ಪ ಸೂರ್ಯ ವಂಶದವರು, ಅವನು ಬರೋವರೆಗೂ ನಾವು ಏಳುವ ಸಂಪ್ರದಾಯವೇ ಇಟ್ಕೊಂಡಿರಲ್ಲ. ಅದು ಅಲ್ಲದೆ ಈ ಗಂಟೆ ಒಳಗೆ ಏಳು ಅಂತ ಇರೋದೇ ಏಳಲಿಕ್ಕೆ ಅಂತ ಸೆವೆನ್ ಆಗಲೇ ಹೇಳ್ತಾರೆ ಕೆಲವರು. ಅವು ಏನು ಮಾಡೋಕ್ಕಾಗಲ್ಲ ರೀ, ಯಾಕಂದರೆ ಅಷ್ಟೊತ್ತಿನ ಎದ್ಮೇಲೆ ಆ ಹಾಲ್ನವ್ರು ಬರ್ತಾರೆ, ಪೇಪರ್ನವ್ರು ಬರ್ತಾರೆ, ಎಲ್ಲ ಎದ್ದಿರ್ತಾರೆ, ಮೊಬೈಲು ಎದ್ದು ಬಿಟ್ಟಿರುತ್ತೆ. ಏನು ಧ್ಯಾನಕ್ಕೆ ಕೊಡ್ತೀರ್ರಿ? ಬ್ರಾಹ್ಮಿ ಮುಹೂರ್ತ, ಹಕ್ಕಿಗಳು ಸುಮುಹೂರ್ತ ಅಂತ ಯಾವುದನ್ನು ಹೇಳುತ್ತೋ, ಹಕ್ಕಿಗಳು ತುಂಬ ಸಂತೋಷದಿಂದ ಭಗವಂತನ ಗುಣಗಾನ ಮಾಡುತ್ತೋ ಆ ಕಾಲ ಧ್ಯಾನಕ್ಕೆ ತುಂಬ ಉತ್ತಮವಾಗಿರ್ತಕ್ಕಂಥದ್ದು. ಆಗ ಧ್ಯಾನಕ್ಕೆ ಅಭ್ಯಾಸ ಮಾಡಬೇಕಂತ. ಧ್ಯಾನಕ್ಕೆ ಕೊಡುವಾಗ ಎರಡರ ಮೇಲೆ ಚೆನ್ನಾದ ಹತೋಟಿ ಇರಬೇಕು. ಒಂದು ದೇಹದ ಮೇಲೆ, ಇನ್ನೊಂದು ಮನಸ್ಸು. ದೇಹ ಮತ್ತು ಮನಸ್ಸು, ಮೈ ಮನಸ್ಸು. ಧ್ಯಾನದಲ್ಲಿ ಮಾತಿನ ಪ್ರಶ್ನೆಯೇ ಇಲ್ಲ. ಕೆಲವ್ರು ಏನು ಗೊತ್ತಾ, ಕಣ್ಣು ಮುಚ್ಚಿ ಧ್ಯಾನಕ್ಕೆ ಕೂತಿದ್ರು, ಧ್ಯಾನ ಮಾಡ್ತಿದ್ರು, ಕೈಯಲ್ಲಿ ಹಾಗೆ ಹೀಗೆ ಅಂತಿರ್ತಾರೆ, ಕೈಯಲ್ಲೇ ಸಂಜ್ಞೆ ಮಾಡ್ತಿರ್ತಾರೆ, ಕೈ ಕಾಲೆಲ್ಲ ಆಡಿಸ್ಬಾರ್ದು. ಕೆಲವರು ಧ್ಯಾನಕ್ಕೆ ಕೂತಿದ್ರು ಕೂಡ ಅವರ ಮನಸ್ಸು ಯಾವುದೋ ರಿಪೇರಿಗೆ ಶರ್ಟ್ ಕೊಟ್ಟಿರುತ್ತೋ, ಚಪ್ಪಲಿ ಹೊಲಿಯೋಕೆ ಕೊಟ್ಟಿರುತ್ತೋ, ಅಲ್ಲಿ ಹೋಗ್ಬಿಟ್ಟಿರುತ್ತೆ. ದೇವರ ಮುಂದೆ ನಾವು ಕೂತಿದ್ದೀವಿ, ಪುರಾಣಕ್ಕೆ ನಾವು ಬಂದು ಕೂತಿದ್ದೀವಿ, ನಮ್ಮ ಮನಸ್ಸು ಎಲ್ಲಿ ಕೂತಿದೆಯೋ. ಅದರಿಂದ ನೀವು ಧ್ಯಾನಕ್ಕೆ ತುಂಬ ಹೊತ್ತು ಕೂತ್ಕೊಳ್ಳೋಕೆ ಹೋಗಬೇಡಿ, ಜಾಸ್ತಿ ಕೂತ್ಕೋಬೇಡಿ. ದೇವ್ರ ಪೂಜೆಗಾಗಲಿ ಧ್ಯಾನಕ್ಕಾಗಲಿ ನಿಮಗೆ ಎಷ್ಟು ಹೊತ್ತು ಕೂಡ್ಲಿಕ್ಕೆ ಸಾಧ್ಯ ಇದೆ ಅಷ್ಟೇ.